ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ಬರ್ರಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಈಗ ನಿಮ್ಗೆ ಟೈಟಲ್ ನೋಡಿನೇ ಗೊತ್ತಾಗಿರ್ತೀರಿ ನಾನು ಯಾವ ವಿಷಯದ ಬಗ್ಗೆ ವೀಡಿಯೋಸ್ ಮಾಡಕತ್ತೀನಿ, ಏನು ವಿಡಿಯೋ ಅಂಥೇಳಿ. ಹೌದ್ರಿ ಫ್ರೆಂಡ್ಸ, ನಮಗಂತೂ ಸಾಕು ಸಾಕಾಗೋಯ್ತು. ನಾನು ಇವತ್ತಷ್ಟ ಮನೆಗೆ ಬಂದು ಹತ್ತಿರೋದ್ರಿ. ನಾನು ಮೂರು ದಿವಸ ಆಯ್ತು ರೀ ಮನ್ಯಾಗ ಇರ್ಲಾರ್ದ. ಇವತ್ತು ಮನೆಗೆ ಬಂದು ಹತ್ತಿದ್ದೆವು. ನಿನ್ನೆ ನಿನ್ನೆ ಸಂಜೆ ಮುಂದೆ ಮನೆಗೆ ಬಂದು ಹತ್ತಿದ್ದೇವೆ ರೀ ನಾವು. ಇವತ್ತು ಅನ್ನಕತ್ತೀನಿ ನಾನು. ಅದು ವೀಡಿಯೋಸ್ನ ಹಾಕ್ತೀನಿ ನಾನು, ಎಲ್ಲಿ ಹೋಗಿದ್ದೆವು, ಏನಾಯಿತು ಏನಿಲ್ಲ ಪ್ರತಿಯೊಂದು ವೀಡಿಯೋಸ್ನ ಹಾಕ್ತೀನಿ ರೀ ಅದನ್ನು ಕೂಡ. ಮತ್ತು ಫ್ರೆಂಡ್ಸ್, ನಮಗಂತೂ ಈ ವರ್ಷ ಈ ವರ್ಷನೇ ಚಲೋ ಇಲ್ಲೇನೋ ಅಂತ ಅನ್ಸಕತ್ತೀರಿ, ಹಂಗಾಗ್ಬಿಟ್ಟದ ನಮಗಂತ್ರ. ಈಗ ಒಂದು ತಿಂಗಳಿಂತಂತ್ರ ಇಷ್ಟ ಸಾಕಾಗ್ಬಿಟ್ಟದ್ರಿ ನಮಗಂತೂ, ಅಷ್ಟು ಬೇಜಾರಾಗ್ಬಿಟ್ಟದ್ರಿ. ಎಲ್ಲ ಮಂದಿಗೆ ಮನಸ್ಸು ಮಂದಿಗೆ ಅಷ್ಟೊಂದು ಬೇಜಾರಾಗ್ಬಿಟ್ಟದ್ರಿ. ಒಂದು ಒಂದು ತಿಂಗಳಿಂದ ನಾವು ಮನೆಯೊಳಗೆ ಇರ್ಲಾರ್ದಂಗೆ ಆಗ್ಯದ್ರಿ, ಹಂಗಾಗ್ಬಿಟ್ಟದ. ಅದೆಲ್ಲ ಏನಾಯಿತು, ಯಾರ ಕೆಟ್ಟ ದೃಷ್ಟಿ ಬಿತ್ತೋ ಗೊತ್ತಿಲ್ಲ ನಮ್ಮ ಮನೆ ಮೇಲೆ. ಈ ರೀತಿ ಅಲಾತದ್ರಿ. ಪ್ರತಿ ಸರ್ತಿ ಬರೀ ಹಿಂಗೆ ಆಲಕತ್ತದ. ಇದು ಯಾಕೆ ಆಲತ್ತದ ಏನಾಲತ್ತದ ನಮಗಂತೂ ಗೊತ್ತಾಗಲ್ದು. ಇನ್ನು ನಿಮ್ಗೆ ಏನಾದರೂ ಗೊತ್ತಿದ್ರೆ ಅದನ್ನು ಹೇಳ್ರಿ ಫ್ರೆಂಡ್ಸ, ನಮಗೂ ಕೂಡ ಸಹಾಯ ಆಗ್ತದ. ನಮಗಂತೂ ಈ ಒಂದು ತಿಂಗಳೊಳಗೆ ಯಾವತ್ತೂ ಆಗಿರಲಿಲ್ಲ ರೀ ಈ ರೀತಿ. ಈ ಒಂದು ತಿಂಗಳೊಳಗೆ ಇಷ್ಟೆಲ್ಲ ಆಯಿತು. ಏನು ಈ ತಿಂಗಳ ನಮ್ಗೆ ಅಷ್ಟೊಂದು ಇದು ಆಗಿಬಿಟ್ಟದು ಅನ್ನೋದು ಗೊತ್ತಿಲ್ಲ, ಅಥವಾ ಯಾರ ಕೆಟ್ಟ ದೃಷ್ಟಿ ನಮ್ಮ ಕುಟುಂಬದ ಮೇಲೆ ಬಿದ್ದದೋ ಗೊತ್ತಿಲ್ಲ. ಚಂದ ಎಲ್ಲರೂ ನಕ್ಕೊಂತ ಭಾಳ ಚಂದನಾಗಿದ್ದೇವೆ ನಾವು ಅಂತ ನಮ್ಗೆ ಈ ರೀತಿ ಆಲಕತ್ತದ ಈಗ ಅಂತಂದ್ರೆ ಯಾರ ದೃಷ್ಟಿ ಬಿದ್ದದೋ ಏನೋ ಅಂತ ಅನಿಸ್ಲಿಕತ್ತದ ನನಗಂತ್ರ. ಅಷ್ಟು ಇದು ಆಗ್ಬಿಟ್ಟದ್ರಿ, ಅದು ಹೇಳ್ಕೊಳ್ಳೋಕೆ ಆಗಲ್ರಿ, ಅಷ್ಟು ಕಷ್ಟ ಬಂದ್ಬಿಟ್ಟಂಗೆ ಆಗ್ಯದ್ರಿ ನಮ್ಗಂತ್ರ. ಈಗ ಮೊದಲೆಲ್ಲ ನನಗೊಂದು ಎರಡು ವೀಡಿಯೋಸ್ನ ಹಾಕಿದ್ದೀನಿ ರೀ, ಅದನ್ನು ನೋಡಿ ನೋಡಿದ್ರಿ. ಆದ್ರೆ ಮತ್ತೆ ಇವಾಗ ಏನಾಯಿತು ಅನ್ನೋದನ್ನು ನನ್ನ ಅದರದ್ದು ಒಂದು ಸ್ವಲ್ಪ ವೀಡಿಯೋಸ್ ನಾನು ಮಾಡ್ಕೊಂಡೀನಿ ರೀ. ಅಲ್ಲಿಂದ ಅಂದ್ರೆ ನಾನು ನಿನ್ನೆ ಅಷ್ಟೇ ವೀಡಿಯೋಸ್ ಮಾಡ್ಕೊಂಡಿರೋದ್ರಿ. ನಾನೀಗ ಮೂರು ದಿನದಿಂದ ನಾನು ವೀಡಿಯೋಸ್ ಹಾಕಿರಲಿಲ್ಲ. ನಿನ್ನೆ ವೀಡಿಯೋ ಅಂತಂದ್ರೆ ನಾನು ಮೊದ್ಲು ಅಪ್ಲೋಡ್ ಮಾಡಿ ಇಟ್ಟಿದ್ದು ವಿಡಿಯೋ ರೀ ಅದು. ನಿನ್ನೆ ಹೀರಿಕಾಯಿ ವೀಡಿಯೋಸ್ ಏನು ಬಂದಲ್ಲ ರೀ ಅದು ಮೊದ್ಲು ಅಪ್ಲೋಡ್ ಮಾಡಿ ಇಟ್ಟಿದ್ದು ವಿಡಿಯೋ ರೀ. ಅದನ್ನು ನಾನು ನಿನ್ನೆ ಅಪ್ಲೋಡ್ ಮಾಡಿದ್ರಿ. ನಿನ್ನೆ ಸಂಜೆ ಮುಂದೆ ಆರು ಮೊದ್ಲು ಎಲ್ಲ ಡೌನ್ಲೋಡ್ ಮಾಡಿ ಅಪ್ಲೋಡ್ ಮಾಡಿ ಇಟ್ಟಿದ್ರಿ ನಾನು. ಮೂರು ದಿನ ಹಾಕೋದಾಗಿರ್ಲಿಲ್ಲ ರೀ ನನಗೆ ವೀಡಿಯೋಸ್, ಅಷ್ಟು ಕಷ್ಟ ಬಂದ್ಬಿಟ್ಟಿತ್ತು ರೀ. ಹಾಗಾಗಿ ನಿನ್ನೆ ನಿನ್ನೆ ಸಂಜೆ ಮುಂದೆ ಹಾಕಿದ್ರಿ ನಾನು. ಯಾಕಂದ್ರೆ ಇದನ್ನು ಬಿಡೋಂಗಿಲ್ಲ, ಇನ್ನೇನು ಮಾಡೋದಂತ ಅಂದ್ಕೊಂಡು ಇರೋ ಕಷ್ಟ ಇರಲಿ, ಇದ್ದಿದ್ರಾಗ ಮಾಡ್ಕೊಂಡು ಹೋಗೇಬೇಕು ಜೀವನ ಅಂಥೇಳಿ ನಿನ್ನೆ ಮತ್ತು ಹಾಕಿದ್ರಿ ನಾನು ಅದು ವೀಡಿಯೋಸ್ನ. ಅದು ಮೊದ್ಲಿನ ವಿಡಿಯೋ ರೀ, ಅದು ಈಗ ಒಂದು ನಾಲ್ಕು ದಿವ್ಸದ ಮೊದ್ಲಿನ ವಿಡಿಯೋ ರೀ. ಅದು ಅಪ್ಲೋಡ್ ಮಾಡ್ಲಾರ್ಸ್ಲಾಕ ಹಾಗೆ ಐತ್ರಿ, ಅದನ್ನೇ ಹಾಕಿದ್ರಿ ನಾನು ನಿನ್ನೆ ವೀಡಿಯೋಸ್ನ್ಯಾಗ.
ಈಗ ನಿನ್ನೆ ನಾನು ನಾವು ಮನೆಗೆ ವಾಪಸ್ ಬರ್ಬೇಕಾದ್ರೆ ವೀಡಿಯೋಸ್ ಮಾಡ್ಕೊಡೀನಿ ರೀ. ಎರಡು ದಿವಸ ಎಲ್ಲಿದ್ದೆವು, ಏನಾಯಿತು ಪ್ರತಿಯೊಂದು ಈಗ ಇವತ್ತಿನ ವೀಡಿಯೋಸ್ನೊಳಗೆ ನಾನು ಹೇಳ್ಕೊ ಹೇಳ್ಕೊಳಕತ್ತೀನಿ ರೀ. ಬರ್ರಿ ಫ್ರೆಂಡ್ಸ್, ಹಂಗಿದ್ರೆ ಏನಾಯಿತು ಅನ್ನೋದನ್ನು ಅದರಿಂದ ವೀಡಿಯೋಸ್ ಅದ ರೀ. ಆ ವೀಡಿಯೋಸ್ನ ನೋಡ್ಕೊಂಬಂದ ನಿಮ್ಗೇನಾದರೂ ಗೊತ್ತಿದ್ರೆ ಹಿಂಗೆ ಯಾಕೆ ಆಗ್ಲಕತ್ತ ನಮ್ಮ ಮನೆ ಪರಿಸ್ಥಿತಿ ಅಂತ ನಿಮ್ಗೇನಾದರೂ ಗೊತ್ತಾದ್ರೆ ಪ್ಲೀಸ್ ಕಮೆಂಟ್ ಮಾಡಿ ಹೇಳ್ರಿ. ಇದು ನೋಡಿರಿ ಫ್ರೆಂಡ್ಸ್, ಇದನ್ನು ವೀಡಿಯೋಸ್ ನೋಡಿದ್ರೆ ಗೊತ್ತಾಗ್ತಿರ್ಬೋದು ರೀ ನಾವು ಇವಾಗ ಎಲ್ಲಿದ್ದೀವಿ ಸದ್ಯಕ್ಕೆ ಅಂತ ಹೇಳಿ. ಸಮ್ಮುಗ ಎರಡು ಸರ್ತಿ ಅಡ್ಮಿಟ್ ಮಾಡಿದೇವ್ರಿ, ಸಮೃದ್ಧಿ ಒಂದು ಸರ್ತಿ ಮಾಡಿದೇವ್ರಿ. ಈಗ ನೋಡಿರಿ ಮತ್ತೆ ಸಮೃದ್ಧಿ ಮತ್ತೆ ಹುಷಾರು ತಪ್ಪಿದೇವ್ರಿ, ಮತ್ತೆ ಕರ್ಕೊಂಬಂದು ಅಡ್ಮಿಟ್ ಮಾಡಿದ್ವಿ. ಇವತ್ತು ನಮ್ಮದ ಡಿಸ್ಚಾರ್ಜ್ ಅದ ರೀ. ಈಗ ಸಮೃದ್ಧಿಗೆ ಹುಷಾರಾಗ್ಯದ ರೀ. ಅಂದ್ರೆ ಮತ್ತೀಗ ಮನ್ಕೊಂಡಿವ್ರಿ ಆಕಿ. ಮತ್ತು ಇನ್ನೊಂದು ಸ್ವಲ್ಪ ಗ್ಲುಕೋಸ್ ಉಳಿದಿತ್ತು ರೀ, ಅದೆಷ್ಟು ಹಚ್ಚಿದ್ರಾಯ್ತು ಅಂತೇಳಿ ಅದೆಷ್ಟು ಹಚ್ಸಿದ್ರಿ ನಾನು ಗ್ಲುಕೋಸ. ಸರಿ ಹಚ್ಚನ ಹಚ್ಚಿದ್ರಿ ಅವ್ರ ಸರ. ನೋಡಿರಿ, ಇದು ದವಾಖಾನೆ ಒಳಗಿನ ರೀ ನಮ್ದು. ಇಲ್ಲೇ ಕಲಬುರ್ಗಿಗೆ ಬಂದು ಅಡ್ಮಿಟ್ ಇದ್ದೇವೆ ರೀ ನಾವು. ಎರಡು ದಿವಸ ಇದ್ದೀವಿ ರೀ ನಾವು ಅಡ್ಮಿಟ್ಟು. ಈಗ ಆರಾಮಾಗ್ಯದ ರೀ ಸಮೃದ್ಧಿಗೆ.
ನನ್ನ ಪಾಪ ಮಲ
ಮಕ್ಕೊಂಡಾಳು ನೋಡಿರಿ ಸಮೃದ್ಧಿ. ಭಾಳ ಅಂದ್ರೆ ಭಾಳ ಹುಷಾರು ತಪ್ಪಿಡ್ರಿ ಆಕಿ. ಹುಷಾರು ತಪ್ಪಕ್ಕೆ ಏನಿಲ್ಲ ರೀ ಆಕಿಗೆ, ಏನಂತಾರೆ ರೀ,
ಮೀಗಿ ಸಂಗುಸ ಮಂದಿರಿ.
ಕಫ ಜಾಸ್ತಿ ಆಗಿಬಿಟ್ಟಿತ್ತು ರೀ. ಕಫ ಜಾಸ್ತಿ ಆಗಿ ಸಲುವಾಗಿ ತಂದ ಮತ್ತು ಅಡ್ಮಿಟ್ ಮಾಡಿದ್ವಿ ರೀ. ಇದು I C you ward ರೀ ಇದು. ಯಾಕಂದ್ರೆ ಕಫ ಜಾಸ್ತಿ ಇತ್ತಲ್ಲ ರೀ, ಹಾಗಾಗಿ I C ಯುನ್ಯಾಗ ಅಡ್ಮಿಟ್ ಮಾಡ್ಕೊಂಡ್ರು ರೀ. ಮತ್ತು ಈಗ ನೋಡಿರಿ ಮಧ್ಯಾಹ್ನ ಆಗ್ಯದ ರೀ ಟೈಮ. ಈಗಂತ್ರ ನಮ್ಮ ತಂಗಿ ಬಂದಾಳ್ರಿ ಊರ್ಲಿಂತ, ಬಡ್ದಾಳ್ಲಿಂತ ಬಂದಾಳ್ರಿ. ಸಮೃದ್ಧಿಗೆ ಅಂತಂದ್ರೆ ಒಂದು ಸ್ವಲ್ಪ ಇದು ತೊಗೊಂಬಂದಾಳ್ರಿ, ಏನಂತಾರೆ ಇಡ್ಲಿ ತೊಗೊಂಬಂದಾಳ ಸಮೃದ್ಧಿ ಸಲ್ಯಾಕ ಅಂತೇಳಿ. ನಮಗಂತಂದ್ರೆ ಬುತ್ತಿ ಕಟ್ಕೊಂಬಂದಾಳ್ರಿ, ಚಪಾತಿ ಪಲ್ಯ ಅದೆಲ್ಲ ಬುತ್ತಿ ಕಟ್ಕೊಂಬಂದಾಳ. ಈಗ ಬಡ್ದಾಳ್ಲಿಂತ ಬಂದಾಳ್ರಿ ಇವತ್ತು. ನಾವು ಹಿಂಗೆ ದವಾಖಾನೆಗೆ ಇದ್ದೀವ ಅಂತ ನಾನು ಮತ್ತೆ ಬಂದು ಬುತ್ತಿ ಮಾಡ್ಕೊಂಡು ಬಂದಾಳ್ರಿ.
ಅಪ್
ಇಲ್ಲೇ ಹೊಂಟಾಳ ನೋಡ್ರಿ ನಮ್ಮ ನಿರ್ಮಲ.
ಮಾಮ.
ಮತ್ತು ಗಿಲಾಸ ಚರ್ಗಿ ಎಲ್ಲ ಅಲ್ಲಿ ರೂಮ್ನಾಗ ಇದ್ದವು ರೀ. ಊಟಕ್ಕೆ ಕೂತಿದ್ದೇವಲ್ರಿ, ಊಟಕ್ಕೆ ಕುಂದ್ರದ ಇಲ್ಲಿ ಹೊರಗಿತ್ತು ರೀ. ಅದಕ್ಕೆ ಈಗ ಹೋಗಿ ಪ್ಲೇಟ್ ಅವು ತೊಗೊಂಬಂದು ನೋಡ್ರಿ ಆಕಿ ನಿರ್ಮಲ. ಗಿಲಾಸ ಪ್ಲೇಟ್ ತೊಗೊಂಬ ಅಂತನ್ನ ಗಿಲಾಸ ಪ್ಲೇಟ್ ತೊಗೊಂಬಂದು ನೋಡ್ರಿ. ಇಲ್ಲೇ ತಳಗ ಊಟ ಮಾಡೋ ಜಾಗ ಅದ ರೀ ಇಲ್ಲೇ ದವಾಖಾನೆದಾಗ. ಅಲ್ಲಿ ತಳಗೆ ಬಂದು ಊಟ ಮಾಡಕತ್ತಿದ್ದೇವೆ ರೀ. ಹೆಂಗಿದ್ರು ಭೀ ಸಮೃದ್ಧಿಗೆ ಡಿಸ್ಚಾರ್ಜ್ ಅದ ರೀ ಈಗ, ಹಾಗಾಗಿ ಇಂಜೆಕ್ಷನ್ ಗ್ಲುಕೋಸ್ ಅದು ಏನಿಲ್ಲ ರೀ ಈಗ. ಆರ್ಸ್ಲೇಕ ತಳಗ ಹೋಗಿ ಊಟ ಮಾಡಿದ್ರೈತೆ ಎಲ್ಲರಿಗೂ ಅಂಥೇಳಿ ತಳಗೆ ಬಂದೇವ್ರಿ ಊಟ ಮಾಡಕ್ಕೆ. ಸಮೃದ್ಧಿಗೆ ನೀರು ಕುಡ್ಸಕತ್ತಾಳ್ರಿ ಅವ್ರ ಮಮ್ಮಿ. ನೀರು ಕುಡಿಕತ್ತಾಳ್ರಿ ಆಕಿನ ಮೋತಿ ನೋಡ್ಕೋತ, ಯಾವಾಗ ಯಾರು ಇವರು ಯಾರು ಇವರು ಅನ್ನಂಗೆ ಆಗ್ಬಿಟ್ಟದ್ರಿ ಆಕಿಗೆ. ಅಂದ್ರೆ ಭೀ ಖೂನ ಹಿಡಿತಾಳ್ರಿ ಆಕಿ ಸಮೃದ್ಧಿ ಅಂತೂ.
ಮಮ್ಮ.
ಈಗ ಸಮೃದ್ಧಿಗೆ ಒಂದು ಸ್ವಲ್ಪ ತಿನ್ನಿಸ್ಬಿಟ್ಟು ನಾನು ಮತ್ತು ನಿರ್ಮಲ ಇಬ್ಬರು ಊಟ ಮಾಡ್ಬೇಕಂತ ಅನ್ಕೊಂಡೀವಿ ರೀ. ಯಾಕಂದ್ರೆ ನಾನು ಮುಂಜಾನೆತ್ತ ಒಂದು ಸ್ವಲ್ಪ ನಾಷ್ಟ ಮಾಡಿದ್ರಿ, ಈಗ ಮತ್ತು ಊಟ ತೊಗೊಂಬಂದಾಳ್ರಿ, ಅದಕ್ಕೀಗ ಊಟ ಮಾಡಬೇಕು. ನಿರ್ಮಲ ನಾನು ಊಟ ಮಾಡಿ ಡಿಸ್ಚಾರ್ಜ್ಗೆ ಈಗ ಫೈಲ್ ಹೋಗಿರ್ತದೆ ರೀ, ಹೋಗಿ ಫೈಲ್ ತೊಗೋಬೇಕು ರೀ. ಈಗ ನೋಡಿರಿ ಊಟ ಎಲ್ಲ ಮುಗೀತ್ರಿ, ಈಗ ಮ್ಯಾಲೆ ಹೊಂಟೀನಿ ರೀ. ಊಟ ಮಾಡಿ ಈಗ ಡಿಸ್ಚಾರ್ಜ ಫೈಲ್ ಅಂತೂ ರೆಡಿ ಆಗ್ಯದ ರೀ. ಈಗ ಹೋಗಿ ಬಿಲ್ ಕಟ್ಟಿ ಡಿಸ್ಚಾರ್ಜ್ ಮಾಡ್ಕೊಂಡು ಹೋಗ್ಬೇಕು ರೀ ನಾ.
ಮತ್ತು ಊಟ ಮಾಡಿ ಬಂದ್ಮೇಲೆ ಅಲ್ಲೇ ಕಬ್ಬಿನ ಹಾಲಿನ ಗಾಡಿ ಅದ ರೀ, ಅಲ್ಲೇ ದವಾಖಾನೆ ಬಲ್ಯಾಕ ಬಾಜು. ಮತ್ತು ನಮ್ಮ ನಿರ್ಮಲ ಹೋಗಿ ಕಬ್ಬಿನ ಹಾಲು ತೊಗೊಂಬಂದು ನೋಡ್ರಿ, ಒಂದು ಸ್ವಲ್ಪ ತಣ್ಣಗೆ ಕುಡಿಯುವ ಅಂಥೇಳಿ. ಭಾಳ ಧಗಿ ಬಿಸಿಲು ಅಂದ್ರೆ ಬಿಸಿಲು ರೀ, ಹಾಗಾಗಿ ಭಾಳ ಅಂದ್ರೆ ಭಾಳ ಧಗಿ ಅದ ಅಂಥೇಳಿ ಕಬ್ಬಿನ ಹಾಲು ತೊಗೊಂಬಂದು ನೋಡ್ರಿ. ಅದಕ್ಕೀಗ ಕಬ್ಬಿನ ಹಾಲು ಒಂದು ಸ್ವಲ್ಪ ಕಬ್ಬಿನ ಹಾಲು ಕುಡಿದ್ಬಿಟ್ಟು ಹೋಗ್ಬೇಕ್ರಿ ಈಗ ಮನೆಗೆ. ಗಿಲಾಸ್ಗಳು ತೊಗೊಂಬರ್ಲಕತ್ತಾಳ್ರಿ ಆಕಿ ತೊಳ್ಕೊಂಡು ತೊಳ್ಕೊಂಡು. ಗಿಲಾಸ ಅಂದ್ರೆ ಜ್ಯೂಸ್ ಹಾಕ್ಲಿಕ್ಕೆ ಒಂದೇ ಗ್ಲಾಸ್ ಕೊಟ್ಟಾರ್ರಿ ಅವ್ರು ಜ್ಯೂಸಿನ ದುಕಾನ್ದವರು. ಅದಕ್ಕೆ ಇನ್ನೊಂದು ಗ್ಲಾಸ್ ಬೇಕಲ್ರಿ, ಅದಕ್ಕೆ ಹೋಗಿ ಗ್ಲಾಸ್ ತೊಳ್ಕೊಂಬಂದರು. ಜ್ಯೂಸ ಬಿಚ್ಚಿ ಹಾಕುವ ನೀನೇ ಇದ್ರೊಳಗೆ ಅಂತ ನಾನು ಅಂದ್ರೆ ಆಕಿಗೆ. ಈಗ ಅಂತಂದ್ರೆ I C U ವಾರ್ಡ್ನಾಗ ಇದ್ದೇವಲ್ರಿ ನಾವು, ಆಗಳತ್ತ ವಿಡಿಯೋದೊಳಗೆ ನೋಡಿದ್ರಲ್ರಿ I C U ವಾರ್ಡ್ನಾಗ ಇದ್ದೇವಲ್ರಿ. ಈಗ ಜನ್ರಲ್ ವಾರ್ಡಿಗೆ ಕಳ್ಸ್ಯಾರ ಈಗ, ಯಾಕಂದ್ರೆ ಡಿಸ್ಚಾರ್ಜ್ ಅದಲ್ರಿ, ಹಾಗಾಗಿ ಜನ್ರಲ್ ವಾರ್ಡಿಗೆ ಕಟ್ ಕಳ್ಸ್ಯಾರ ರೀ. ಈಗ ನೋಡಿರಿ ಡಿಸ್ಚಾರ್ಜ್ ಎಲ್ಲ ಮಾಡ್ಕೊಂಡು ಬಿಲ್ ಅದೆಲ್ಲ ಕಟ್ಟಿ ಈಗ ವಾಪಸ್ ಹೊಂಟಿದೇವ್ರಿ. ಈಗ ಬಸ್ನಾಗ ಕೂತೀವಿ ನೋಡ್ರಿ ನಾನು. ಇದು ಬಂಬು ಬಜಾರ್ ರೀ, ಇಲ್ಲೇ ಬಂಬು ಬಜಾರ್ಗೆ ಬಂದಿದ್ದೇವೆ ರೀ. ಈಗ ಮನೆಗೆ ಹೊಂಟೀವಿ ರೀ. ನಿರ್ಮಲಾಗೂ ಈ ಕಡೆ ನಡಿವ, ಮತ್ತು ಈಗ ಸಮೃದ್ಧಿ ಬೇರೆ ಹೇಳ ಪಿಸ್ ಬಿ ಅದೆಲ್ಲವ, ಮತ್ತು ಸಮ್ಮು ಚೆನ್ನಮ್ಮ ಅವರೆಲ್ಲ ಮನ್ಯಾಗ ಹರಲ್ರಿ. ಹಾಗಾಗಿ ನಡಿವ ಮನೆಗೆ, ಮತ್ತು ನಾಳೆಗೆ ಹೋಗಕತ್ತಿ ಊರಿಗೆ ಅಂತಂದ್ರಿ, ಅದಕ್ಕೆ ಈ ಕಡೆ ಹೊಂಟಾಳ್ರಿ. ಫ್ರೆಂಡ್ಸ ನೋಡ್ರಿ, ನಮಗಂತೂ ಈ ರೀತಿ ಒಂದು ತಿಂಗಳೊಳಗೆ ನಾವು ನಾಲ್ಕು ಸರ್ತಿ ಐತ್ರಿ ಈಗ ದವಾಖಾನೆ ತಿರ್ಗ್ಲಕತ್ತಿ. ಇಷ್ಟು ನಾನು ಎರಡು ವರ್ಷ ಐತ್ರಿ ನಾನು ಬ್ಲಾಗ್ ಚಾನಲ್ ಸ್ಟಾರ್ಟ್ ಮಾಡಿ. ಒಂದು ದಿವ್ಸನೂ ನೀವು ನೋಡಿದಿರಿ ಈ ರೀತಿ ಪರಿಸ್ಥಿತಿ ಬಂದಿರಲಿಲ್ಲ. ಆದ್ರೆ ಈಗ ಯಾಕೋ ಗೊತ್ತಿಲ್ಲ, ಯಾರು ಕೆಟ್ಟ ದೃಷ್ಟಿ ಬಿದ್ದದೋ ಗೊತ್ತಿಲ್ಲ, ಏನಾಗ್ಯದೋ ಗೊತ್ತಿಲ್ಲ, ಈ ಒಂದು ತಿಂಗಳೊಳಗೆ ಇಷ್ಟು ಸರ್ತಿ ನಾವು ದವಾಖಾನಿಗೆ ತಿರ್ಗಂಗೆ ಆಗ್ಬಿಟ್ಟದ. ಯಾವತ್ತೂ ನಾವು ದವಾಖಾನಿಗೆ ಹೋಗಿರ್ಲಿಲ್ಲ ರೀ. ನಮ್ಮ ಸಮೂ ನಾಲ್ಕು ವರ್ಷದವ ಆದ್ರಿ, ಒಂದು ಸರ್ತಿನೂ ನಾವು ಹೋಗಿರ್ಲಿಲ್ಲ ದವಾಖಾನಿಗೆ.
ಸಮೃದ್ಧಿ
ಅದು ಒಂದೇ ಒಂದು ಸರ್ತಿ ಹೋಗಿದ್ದೇವೆ ರೀ ಮೊದಲು ನಾವು, ಅವ ಒಂದು ಒಂದು ವರ್ಷದವ ಇರ್ಬೇಕಾದ್ರೆ.
ಟೈಮಾ ಏಳು ಗಂಟೆ ಆಯ್ತು ನೋಡ್ರಿ ಮನೆಗೆ ಬರೋಷ್ಟೊತ್ತಿಗೆ. ತಿಲ್ಲುಕು ಹಾಕು ಪಾಪ ತುಂಬಿಲ್ಲ, ನಮಗೆ ಕತ್ಲಾಗ್ಯದ, ಎಲ್ಲಿ ತಿಲ್ಲುಕ್ ತುಂಬ್ರಲ್ಲಪ್ಪ ನೀವು.
ಅಲ್ಲಿಂದ ನಾವು ಇಲ್ಲಿ ತನಕ ದವಾಖಾನಿಗೆ ಹೋಗೇ ಇರಲಿಲ್ಲ ರೀ. ಆದ್ರೆ ಈಗಂತ್ರ ಈ ಪರಿಸ್ಥಿತಿ ಬಂದುಬಿಟ್ಟದ, ನಮಗಂತೂ ಸಾಕು ಸಾಕಾಗಿ ಹೋಗ್ಬಿಟ್ಟದ ನೋಡ್ರಿ.
ಸಮೃದ್ಧಿ ನೋಡೋರ ಅಕ್ಕರ ಬ್ಲಾಕ್ ಹೆಂಗೆ ಗಳಕಿ.
ಮಮ್ಮಿ
ಸಾವಕಾಸ ಚೆನ್ನಮ್ಮ, ಸೂಜಿ ಅದಕ್ಕೆ ಬೀಳಂಗಳ ಅಡಿ ಚಿಪಾಟಿಲ್ಲ. ಹ್ಞೂ ಸಮು ಆರಾಮಿದ್ದೀನಿ.
ಹಾ ಹ್ಮ್
ಅವ್ವ ಪಪ್ಪನ ಬ್ಲಾಕ್ ನೀನೇ ಇದ್ದೇನು ಇಷ್ಟು ದಿನ?
ಹ್ಮ್
ಎರಡು ಮೂರು ದಿನ ಹೆಂಗಿದ್ದೆಪ್ಪ ನನಗೆ ಬಿಟ್ಟು?
ನಿನ್ನ ಪಪ್ಪ ಮನೆ ಹಾಕೊಂಡಿಲ್ಲ.
ಮೂರು ದಿನ ಪಪ್ಪನ ಬಲ್ಲಿ ಹಾಕ್ಕೊಂಡಿದಿ ಏನು ಅಜ್ಜಿ ಬಲ್ಲಿ ಹಾಕ್ಕೊಂಡಿದಿ?
ಹ್ಮ್ ಪಪ್ಪ ಮನೆ.
ಪಪ್ಪನ ಬಲ್ಲಿ.
ಹ್ಮ್.
ಈಗ ನೋಡ್ರಿ ನಮ್ಮ ನಿರ್ಮಲಾ ಊರಿಗೆ ನಡ್ದಾಳ, ತಯಾರಿಗಳ ಮುಂಜಾನೆ ಮುಂಜಾನೆ. ಯಾಕಂದ್ರೆ ಅಲ್ಲಿ ಭೀ ಮನ್ಯಾಗ ಯಾರು ಮಾಡೋರಿಲ್ಲ ರೀ, ಮತ್ತು ಚುಕ್ಕೋಳು ಎಲ್ಲರೂ ಇರ್ತಾರೆ. ಅದಕ್ಕೆ ದೌಡನ ತಯಾರಿಗ್ಯಾಳ್ರಿ. ಟೈಮ್ ಈಗ ಎಂಟು ಗಂಟೆ ರೀ. ಎಂಟರ ಬಸ್ಸಿಗೆ ಹೋಗ್ಲತ್ತಾಳ್ರಿ. ಆರು ಬಸ್ಸಿಗೆ ತಯಾರಾಗ್ಯಾಳ್ರಿ ಆಕಿ. ಆರು ಬಸ್ ಅಂತಂದ್ರೆ ಭಾಳ ಜಲ್ದಿ ಹೋಗ್ತಾವೆ, ಬ್ಯಾಡ ನಿಂದ್ರೆ ಎಂಟರ ಬಸ್ಸಿಗೆ ಹೋಗತ್ತೇನ ನಿಂತಾಳ್ರಿ. ಎಂಟರ ಬಸ್ಸಿಗೆ ಹೋಗ್ತಾಳ್ರಿ ಈಗ ತಯಾರಾಗ್ಯಾಳ, ಇನ್ನೇನು ಹೊರಗೆ ಬರ್ತಾಳ್ರಿ. ನೋಡ್ರಿ ನಿರ್ಮಲಾ ಊರಿಗೆ. ಬಾಯ್.
ಟಾಟಾ ಸಮೃದ್ಧಿ.
ಹ್ಞೂ ಟಾಟಾ.
ಆ ಇಲ್ಲ ಇಟ್ಕೊಂಡಿನಿ.
ಹ್ಞೂ ಸಾವ್ಕಾಸ ಫೋನ್ ಚಾರ್ಜ್ ಆಗ್ಯದಲ್ಲ.
ಹ್ಮ್ ಚಾರ್ಜ್.
ಹ್ಞೂ
ಟಾಟಾ.
ಹ್ಞೂ ಚೆನ್ನಾಗಿ ಬಾಯ್ ಮಾಡಕತ್ತ ಹುಡ್ಗ್ಯಾ ಮಮ್ಮಿ
ಮಮ್ಮಿ ಬಾಯ್.
ಮಮ್ಮಿ ಬಾಯನು
ಬಾಯ್ ಅತ್.
ಟಿಕಡಿ ಹಚ್ಕೊಂಡಿದಿ.
ಹ್ಞೂ ಇಲ್ಲೇ ಹತ್ತಾಳ ತಕಿವಲ್ಲತ್ ಸಾಲಿ ಚಾಲು ಅದ್ರ ಬಿ.
ಹ್ಮ್. ಅವನ ಸಲಿಗೆ ಬಾ.
ಅವ್ನ ಸಾಲಿಗೆ ಬಾ ಅಂದನಂತವ. ಬಾಯ್ ಮಾಡಪ್ಪ ಮಮ್ಮಿ.
ಮಮ್ಮಿ ಬಾಯ್.
ಬಸ್ ಬರ್ತಾವ ನಡೀನಿ,
ನಡಿಯ.
ಜಲ್ದಿ ಹೋಗ. ಅವ್ರ ಆಟ ಆಡ್ದ. ಹಾಂ
ಹ್ಞೂ, ನಡಿಯ ನಡಿ. ಯಾರು ಬರ್ತಾವ ಪಾರ್ ದಾರಿ ನೋಡತ್ತವ. ನಮ್ಮ ನಾಯಿನೇ ಬರ್ಲತ್ತು ಕಳ್ಸ್ಲಕ್ ನಿನ್ಗೆ.
ಹಾಂ ಹಿಂದೆ ಹೊಂಟದ ನೋಡ್ಗ್ಯಾ. ಅಲ್ಲಿ ನೋಡ್ರಿ ನಮ್ದ ನಾಯಿ ಕುನ್ನಿ ನೋಡ್ರಿ, ನಿರ್ಮಲಾ ಕಳ್ಸ್ಲಿಕ್ಕೆ ನಡದ್ರಿ. ಹಿಂದೆ ಸಂಗಟ ಹೆಂಗೆ ನಡದ ನೋಡ್ರಿ ಅದು.
ನಾವ್ ಯಾರು ಹೋಗಿಲ್ಲ ಅಂತ ಹೋಗ್ಬೇಕು.
ಈಗ ಹೋಗಿ ಅಲ್ಲಿಗೆ ಬಸ್ ಸ್ಟ್ಯಾಂಡ್ ತಕ ಹೋತ್ರಿ. ಎಲ್ಲದ ರೀ ಬಸ್ ಸ್ಟ್ಯಾಂಡ ಅಲ್ಲಿ ತಕ ಹೋತ್ ನೋಡ್ರಿ ಈಗ ಸಂಗಟಿ.
ನಡಿಯ.
ಹಾಂ ನಡಿ ನಡಿ, ಬಸ್ ಬರ್ತದ. ಗಂಜಿ ಕಡೆ ಬಸ್ನು ಬರ್ತದ ನೋಡಿ ಈಗ.
ಅಲ್ಲಿ ಕಮಾನ ನಿಂದ್ರಿ, ಅವನು ಬರ್ತಾ.
ಹ್ಞೂ ಬರ್ತದ ಗಂಜಿ ಕಡೆ ಗಿಡ್ರದಾಗ.